ಎಣ್ಣೆ ತೆಗೆಯುವಂಥದ್ದು ನೋಡಿ, ಗಾಣದಿಂದ ಎಣ್ಣೆ ತೆಗೆಯುವಂಥದ್ದು. ಇಲ್ಲಿ ಆ ಕೊಬ್ಬರಿ ಎಲ್ಲ ಒಳಗೆ ಹಾಕ್ತಾರೆ ಅಲ್ಲಿ. ನಮ್ಮ ತುಳುನಾಡಿನಲ್ಲಿ ನಾಗನಿಗೆ ಬಹಳ ಪ್ರಾಧಾನ್ಯತೆ ಮತ್ತು ಪ್ರಾಮುಖ್ಯತೆ ಜಾಸ್ತಿ ಇರುವುದರಿಂದ ಅದು ಕೂಡ ನೋಡಿ ಇಲ್ಲಿ ಕಾಣ್ಬೋದು ನೀವು. ಇರುವಂಥದ್ದು ತುಳುನಾಡಿನ ಜನಪದ ಕಲಾವೈಭವ ಅಂತ ಇಲ್ಲಿರುವಂಥದ್ದು ನೋಡಿ. ಇಲ್ಲಿ ಮಣ್ಣಿನ ಪರಿಕರವನ್ನೆಲ್ಲ ಮಾಡುವಂಥದ್ದು ನೋಡಿ. ಎಷ್ಟು ಈಗೆಲ್ಲ ಬಹಳ ಕಣ್ಮರೆ ಆಗ್ತಾ ಉಂಟು ಮಣ್ಣಿನ ಪರಿಕರಗಳು. ಹಿಂದೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಎಲ್ಲ ಖಾದ್ಯಗಳೆಲ್ಲ ಬಹಳ ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಇಲ್ಲಿರುವಂಥದ್ದು ನೋಡಿ, ಅಲ್ಲಿ ಮಣ್ಣಿನ ಪರಿಕರ ಮಾಡುವಂಥದ್ದು. ಇಲ್ಲಿ ನೋಡಿ ಮಣ್ಣನ್ನು ಹದ ಮಾಡುವಂಥದ್ದು. ಇಲ್ಲಿ ನೋಡಿ, ಇಲ್ಲಿರುವಂಥದ್ದು ಕೂಡ ಈ ಔಷಧಿ ಸಸ್ಯ, ಇದು ಔಷಧಿ ವನ. ಇಲ್ಲಿ ನೋಡಿ, ಇದು ಕರಿ ಇರ್ಪೆ ಅಂತ ಹೇಳ್ತಾರೆ, ಇರ್ಪೆ ಮರ ಅಂತ ಕೆಲವರಿಗೆ ಗೊತ್ತಿರ್ಬೋದು. ಹಳ್ಳಿಯ ಜನರಿಗೆಲ್ಲ ಇದು ಗೊತ್ತಾಗ್ತದೆ. ಈ ಕರಿ ಇರ್ಪೆ ಮತ್ತು ಬಿಳಿ ಇರ್ಪೆ ಎರಡು ಇದರಲ್ಲಿ ವಿಧಗಳಿವೆ ನೋಡಿ. ಈಗ ನೋಡಿ, ಇಲ್ಲಿ ಮರದ ಕೆಲಸವನ್ನು ಮಾಡುವಂಥದ್ದು. ಈಗ ಎಲ್ಲ ಮೆಷಿನರಿ ಬಂದಿದೆ, ಹಿಂದೆ ಕೈಯಿಂದ ಎಲ್ಲ ಮಾಡುವಂಥದ್ದೆಲ್ಲ ಇಲ್ಲಿ ವರ್ಕ್ಗಳು. ಇಲ್ಲಿ ನೋಡಿ, ಇದು ಸಾರೋಳಿ ಮರ ಅಂತ ಹೇಳ್ತಾರೆ. ಇದು ಕೂಡ ಬಹಳ ಸಾರೋಳಿ ಮರ, ನೀವು ಕೇಳಿರ್ಬೋದು. ಇದು ತಂದಳಿಗೆ ನೋಡಿ, ಅದು ಅಲ್ಲಿರುವಂಥದ್ದು ಆ ದಡ್ಡಲ್ ಮರ ಅಂತ ಹೇಳ್ತಾರೆ. ಅದು ನಾವು ಕೊರಳೆಲ್ಲ ಕಟ್ಟಲಿಕ್ಕೆ ಉಪಯೋಗ ಮಾಡ್ತಾರೆ, ಅದರ ನಾರನ್ನು ತೆಗೆದು. ಇದು ರೇಂಜ ಮರ ಬರ್ತದೆ ನೋಡಿ. ಎಲ್ಲ ಔಷಧಿ ಸಸ್ಯಗಳೇ ನೋಡಿ. ಇಲ್ಲಿ ಇರುವಂಥದ್ದು ನೋಡಿ, ಈ ಕಬ್ಬಿಣದ ಎಲ್ಲ ಮಾಡುವಂಥದ್ದು, ಕಬ್ಬಿಣದ ಹಾರೆ ಪಿಕ್ಕಾಸು ಎಲ್ಲ ತಯಾರು ಮಾಡುವಂಥದ್ದು. ಕಬ್ಬಿಣದ ಕುಲುಮೆ ಅಂತ ಹೇಳ್ತಾರೆ ಇದಕ್ಕೆ, ತುಳುವಿನಲ್ಲಿ ಕೊಡಪಟ್ಟೆ ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ಇರುವಂಥದ್ದು ಎಣ್ಣೆ ತೆಗೆಯುವಂಥದ್ದು ನೋಡಿ, ಗಾಣದಿಂದ ಎಣ್ಣೆ ತೆಗೆಯುವಂಥದ್ದು. ಇಲ್ಲಿ ಆ ಕೊಬ್ಬರಿ ಎಲ್ಲ ಒಳಗೆ ಹಾಕ್ತಾರೆ. ಅಲ್ಲಿ ಇಲ್ಲಿ ಒಂದು ರೌಂಡ್ ಬರುವಂಥ ನೋಡಿ, ಆ ಎಣ್ಣೆ ಅಲ್ಲಿ ಬರ್ತದೆ, ಅಲ್ಲಿ ಬಕೆಟ್ ಇಡ್ತಾರೆ ನೋಡಿ. ಇಲ್ಲಿರುವಂಥ ಇದು ತಿಂಗಳಿಗೆ ಪ್ರೋಗ್ರಾಮ್ ಎಲ್ಲ ಆಗ್ತದೆ ಇದೆಲ್ಲ. ಇದು ಓಪನ್ ಸ್ಟೇಜ್ ಇದು ನೋಡಿ. ಇಲ್ಲಿ ಕೂಡ ಹಾಗೆ ನೋಡಿ, ಕಾಟು ಕಲ್ಲಿನ ಕಾಂಪೌಂಡು, ವೇಸ್ಟ್ ಕಲ್ಲನ್ನೆಲ್ಲ ಉಪಯೋಗ ಮಾಡಿ ಇದೆಲ್ಲ ಕಟ್ಟಿದ್ದಾರೆ ನೋಡಿ. ನೋಡಿ, ನೀವು ಪೆಜಕಾಯಿ ಅಂತ ಹೇಳ್ತಾರೆ, ಇದು ಪೆಜಕಾಯಿ ಬಹಳ ಒಳ್ಳೆಯದು. ಈ ಆಟಿ ತಿಂಗಳಲ್ಲಿ ಇದರ ಪಲ್ಯ ಮಾಡಿ ತಿಂದರೆ ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು ಇದು. ನೋಡಿ, ಇದು ಕುಂಟಾಲ ಮರ, ಕುಂಟಾಲ ಹಣ್ಣು ನೀವು ನೋಡಿರ್ಬೋದು. ನಾವು ಸಣ್ಣ ಇರುವಾಗೆಲ್ಲ ಶಾಲೆಗೆ ಹೋಗುವ ಇದನ್ನು ತಿಂತಿದ್ದೇವೆ. ಕುಂಟಾಲ ನೋಡಿ, ಹಣ್ಣು ಆಗಿದೆ ನೋಡಿ, ನೀಲಿ ನೀಲಿ ಬರ್ತದೆ ನೋಡಿ, ಇಲ್ಲಿ ಕಾಣ್ತದಲ್ಲ ನಿಮಗೆಲ್ಲ. ಇದು ಕೂಡ ನೆರಳು. ನೀವು ಇಲ್ಲಿ ಬಂದರೆ ಕಾಣ್ತದೆ ನೋಡಿ, ಮಗ್ಗದ ಬಟ್ಟೆಯನ್ನು ತಯಾರು ಮಾಡುವಂಥದ್ದು, ಹ್ಯಾಂಡ್ಲೂಮ್ ಕೈಮಗ್ಗ. ಅಲ್ಲಿ ಚರಕ ನೋಡಿ, ನೂಲು ತೆಗೆಯುವಂಥದ್ದು, ಇಲ್ಲಿ ನೂಲು ತೆಗೆದು ಅಲ್ಲಿ ಬಟ್ಟೆ ಮಾಡುವಂಥದ್ದು. ಇಲ್ಲಿ ನೋಡಿ ಬಳೆಗಾರ, ಇಲ್ಲಿ ಬಳೆ ಇಡುವಂಥದ್ದು ನೋಡಿ. ಈಗಿನವರೆಲ್ಲ ಬಳೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಅಲ್ಲಿ ಬಳೆಗಾರ ಹಿಂದೆ ಮನೆ ಮನೆಗೆಲ್ಲ ಬಂದು ಬಳೆ ಇಡುವಂಥದ್ದು ಪದ್ಧತಿ ಇತ್ತು, ಈಗ ಸ್ವಲ್ಪ ಕಣ್ಮರೆಯಾಗಿದೆ ನೋಡಿ. ಇಲ್ಲಿನ ಮರಗಳು ನೋಡಿ, ಚಪ್ಪರದ ಹಾಗೆ ಇವೆ ನೋಡಿ. ಮೇಲೆ ನೀವು ಬಂದರೆ ನೋಡಿ, ನಮ್ಮ ತುಳುನಾಡಿನ ಜನಪದ ಕುಣಿತ ಹುಲಿಗುಣಿತ. ಹುಲಿಗುಣಿತ, ಇದಕ್ಕೆ ಪಿಲಿನಲಿಕೆ ಅಂತ ಹೇಳ್ತಾರೆ ನೋಡಿ. ಎಷ್ಟು ಹುಲಿಗಳಿವೆ ನೋಡಿ, 3 5 ಇವೆ ನೋಡಿ. ಅಲ್ಲಿ ಸಣ್ಣದೊಂದು ಹುಲಿ ಇದೆ. ಇಲ್ಲಿ ನೋಡಿ ಗಂಧ, ಶ್ರೀಗಂಧ ಅಂತ ಹೇಳ್ತಾರೆ ನೋಡಿ, ಮರ, ಗಂಧದ ಮರ ಇದೆಲ್ಲ ಔಷಧಿ ಸಸ್ಯ.
ನೋಡಿ, ಇದು ಸೀಮೆ ಅಂತ ಹೇಳ್ತಾರೆ ನೋಡಿ, ಸೀಮೆ ಕೋಲು. ನೋಡಿ ಇಲ್ಲಿ ಇಲ್ಲಿ ಡೊಳ್ಳು ಬಾರಿಸುವಂಥದ್ದು ನೋಡಿ, ಡೊಳ್ಳಿ ಬಾರಿಸುವಂಥದ್ದು ಡೊಳ್ಳು. ಅಲ್ಲೇ ಚಕ್ರ ತಾಳ ನೋಡಿ, ತಾಳ ಎಲ್ಲ ಇದೆ ನೋಡಿ ಇಲ್ಲಿ. ಇಲ್ಲಿ ಬುಟ್ಟಿ ಎಲ್ಲ ಮಾಡುವಂಥದ್ದು ನೋಡಿ. ಹಿಂದೆ ಮಳೆಗೆ ರಕ್ಷಣೆಗೆ, ಈಗ ನೋಡಿ ಮಳೆ ಬಂದರೆ ಇದು ಕೊರಬ ಅಂತ ಹೇಳ್ತಾರೆ, ಕೊರಬು ಗೊರಬು. ಅಲ್ಲಿ ಬುಟ್ಟಿ ಎಲ್ಲ ಮಾಡುವಂಥದ್ದು, ಅಲ್ಲಿ ಏಡಿ ಇಡುವಂಥದ್ದು ಎಲ್ಲ ಒಳಗಡೆ ಇದೆ ನೋಡಿ. ಮೀನು ಇಡುವಂಥದ್ದು ಎಲ್ಲ ಪರಿಕರಗಳಿವೆ. ಹಿಂದಿನ ಕಾಲದಲ್ಲಿ ಎಲ್ಲ ಉಪಯೋಗ ಮಾಡ್ತಿದ್ರು, ಈಗ ಕೂಡ ಇದೆ ಹಳ್ಳಿಗಳಲ್ಲಿ. ಇದು ಕುಡುಬಿ ಕಮ್ಯುನಿಟಿ ಅಂತ ಹೇಳ್ತಾರೆ, ಕುಡುಬಿ ಹೋಳಿ ಹುಣ್ಣಿಮೆ ಮಾಡ್ತಾರಲ್ಲ, ಅದೇ ಅದೇ ಎಲ್ಲ ನೋಡಿ. ನಮ್ಮಲ್ಲಿ ಗೋಂದೂಳು ಅಂತ ಹೇಳ್ತಾರೆ, ಗುಮ್ಟೆ ಗುಮ್ಟೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಒಟ್ಟಿಗೆ ಒಂದು 8-9 ಎಕರೆ ಜಾಗದಲ್ಲಿದ್ದೆ ಎಲ್ಲ ಸೇರಿ ಹೊರಭಾಗದಲ್ಲಿ. ನೋಡಿ ಆಟಿ ಕಾಳಂಜ ಇದು ಈಗ ಬರುವಂಥದ್ದು ಆಟಿ ತಿಂಗಳಿದು ನಮ್ಮಲ್ಲಿ. ಈ ಆಟಿಗೆ ಮನೆಗೆ ಮನೆಗೆ ಬರುವಂಥದ್ದು ಆಟಿ ಕಾಳಂಜ ಅಂತ ಹೇಳ್ತಾರೆ. ಊರಿನ ಇದು ಹೇಳ್ತಾರೆ ನೋಡಿ, ಊರಿನ ಮಾರಿಯನ್ನು ಕಳೀಲಿಕ್ಕೆ ಬರ್ತದೆ ಅಂತ ಆಟಿ ಕಳಂಜ. ಬನ್ನಿ, ಇದು ನೋಡಿ ಕಾಂತಾವರ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಪಂಜುರುಳಿಯ ಒಂದು ಇಲ್ಲಿ ಇದು ಮಾಡಿದ್ದಾರೆ ನೋಡಿ. ತುಳುನಾಡಿನ ಜನಪದ ಆರಾಧನೆ ಇದೆಲ್ಲ. ಇಲ್ಲಿ ನಾಗ ಆರಾಧನೆ. ನಮ್ಮ ತುಳುನಾಡಿನಲ್ಲಿ ನಾಗನಿಗೆ ಬಹಳ ಪ್ರಾಧಾನ್ಯತೆ ಮತ್ತು ಪ್ರಾಮುಖ್ಯತೆ ಜಾಸ್ತಿ ಇರುವುದರಿಂದ ಅದು ಕೂಡ ನೋಡಿ ಇಲ್ಲಿ ಕಾಣ್ಬೋದು ನೀವು. ಇಲ್ಲಿ ನಾಗ ಪಾತ್ರಿ ಬರ್ತದೆ, ಇದು ನಾಗ ಕನ್ನಿಕೆ, ಅಲ್ಲಿ ಮನೆ ಯಜಮಾನರು. ಎಷ್ಟು ನ್ಯಾಚುರಲ್ ಆಗಿದೆ ನೋಡಿ. ಇದು ಹೊಂಡ, ಇದು ಮಳೆಗಾಲ <laughs> ನೀರು, ಯಾಕಂದರೆ ನಾಗ ಅಂದರೆ ನೀರು, <laughs> ನೀರಿಗೂ ನಾಗನಿಗೂ ಸಂಬಂಧ ಇದೆ ನೋಡಿ. ನೀವು ಹಳ್ಳಿಗಳಲ್ಲಿ ಇದ್ದರೆ ಹಿಂದೆ ಆ ಜ್ವರ ಏನೋ ಬಂತು ಅಂದರೆ, ಏನಾದರೂ ಕಾಯಿಲೆ ಬಂದರೆ ಹಳ್ಳಿಗಳಲ್ಲಿ ಹೋದರೆ ನಾಟಿ ವೈದ್ಯರು ಅಂತ ಇರ್ತಿದ್ರು ಅವರು. ಹಳ್ಳಿ ಮದ್ದನ್ನೆಲ್ಲ ಮಾಡಿ ಕೊಡ್ತಿದ್ರು ನೋಡಿ ಇಲ್ಲಿ. ಆ ಮದ್ದು ಮಾಡುವಂಥದ್ದು ನಾರು ಬೇರು ತೊಗಟೆಯಿಂದ ಈ ಮದ್ದು ಮಾಡಿ ಕೊಡುವಂಥದ್ದು. ಅಲ್ಲಿ ನೋಡಿ ಸಣ್ಣ ಮಗು ಇದೆ ನೋಡಿ, ಬಾಳೆಹಣ್ಣು ತಿಂತಾ ಉಂಟು.
ಈಗ ಯಾರು ಬಂದರೆ ಹೇಗೆ ಅಂತ ಇಲ್ಲಿ ಒಳಗಡೆ?
ಒಳಗಡೆ ಬಂದರೆ
ಹೇಗೆ, ಎಷ್ಟು ಗಂಟೆ?
ಗಂಟೆ ಇದು ಮಕ್ಕಳಿಗೆ 10, ದೊಡ್ಡ 20. ಇಲ್ಲಿ ನೋಡಿ ಬೆಲ್ಲದ ಆಲೆ ಮನೆ ಅಂತ ಹೇಳ್ತಾರೆ. ಬೆಲ್ಲವನ್ನು ಇಲ್ಲಿ ಕಬ್ಬು ಕೊಡುವಂಥದ್ದು ಗಾಣಕ್ಕೆ ಕೊಟ್ಟ ನಂತರ ಆ ಬೆಲ್ಲದ ನೀರನ್ನು ಅಲ್ಲಿ ಬೆಲ್ಲ ಬೇಯಿಸುವಂಥದ್ದು. ಓ ಅಲ್ಲಿ ಕಾಣ್ತದೆ ನೋಡಿ ಬೆಲ್ಲ, ಇಲ್ಲಿ ನೋಡಿ ಕಾಣ್ತದೆ.
ಇಲ್ಲಿ ಕೋಳಿ ಅಂಕ ನೋಡಿ, ಕೋಳಿ ಪಡೆ. ನಮ್ಮ ಕಂಬಳ ಹೇಗೆ ಉಂಟು ಹಾಗೆ ಕೂಡ ಇದು ಕೂಡ ಕೋಳಿ ಕಟ್ಟ. ಈ ಜಾತ್ರೆ ಎಲ್ಲ ಆದರೆ ಕೋಳಿ ಕಟ್ಟ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಶೇಂದಿ ಅಂಗಡಿ ಮಾಡೆಲ್, ಹುಲ್ಲಿನ ಮಾಡ್ ನೋಡಿ. ಇಲ್ಲಿ ಸೈಕಲ್ನಲ್ಲಿ ಶೇಂದಿ ತರುವಂಥದ್ದು, ಅಲ್ಲಿಂದ ಕೋಳಿ ಕಟ್ಟಿ ಹಾಕಿದ್ದಾರೆ. ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಹೊಯ್ಯುವಂಥದ್ದು ಶೇಂದಿ, ಹುಲ್ಲಿನ ಮಾಡು ನೋಡಿ. ಈಗ ಹುಲ್ಲಿನ ಮಾಡುಗಳೆಲ್ಲ ಬಹಳ ವಿರಳ ಉಂಟಲ್ಲ, ಇಲ್ಲ. ಇಲ್ಲಿ ನೋಡಿ ಕುಸ್ತಿ ಮಾಡ್ತಾರೆ ಇವರು, ಕಳರಿ ಕುಸ್ತಿ. ಗರಡಿ ವಿದ್ಯೆ ಅಂದರೆ ಇದೆ ಕಳರಿ ಫೈಟ್. ಕೇರಳಕ್ಕೆ ಹೋದರೆ ಕಳರಿ, ನಮ್ಮಲ್ಲಿ ಗರಡಿ ವಿದ್ಯೆ ಅಂತ. ಗಾರುಡಿ ಗಾರುಡಿ ಅವರೊಂದು ನೋಡಿ, ಎಲ್ಲ ಸಖತ್ತಾಗಿದೆ ನೋಡಿ. ನರ ಎಲ್ಲ ಮೇಲೆ ಎಬ್ಬಿಸಿದ್ದಾರೆ ನೋಡಿ ಅಲ್ಲಿ ಕೈದು. ಇಲ್ಲಿ ಕಾಣುವಂಥದ್ದು ನೋಡಿ, ನಮ್ಮ ಅಷ್ಟಮಿ ಚೌತಿಗೆಲ್ಲ ತೆಂಗಿನಕಾಯಿ ಬಿಡ್ತಾರೆ ನೋಡಿ ಇಲ್ಲಿ. ಇದು ಅಂದರೆ ಎರಡು ಸೈಡ್ನಿಂದ ಬಿಡ್ತಾರೆ ತೆಂಗಿನಕಾಯಿ. ಯಾರ್ದು ಒಡೆದು ಹೋಯಿತು ಅವರು ಸೋತರು ಹಾಗೆ. ಇದು ಉರುಡಿ ಅಂತ ಹೇಳ್ತಾರೆ, ಉರುಡಿ. ಮತ್ತೊಂದು ಇದೆ, ಕೂತ್ಕೊಂಡು ಅಲ್ಲಿ ಕೈಯಲ್ಲಿ ಹತ್ತಿರದಿಂದ ಕಟ್ಟುವಂಥದ್ದು, ಹೀಗೆ ಕೂತ್ಕೊಂಡು ಎರಡು ಸೈಡ್ನಿಂದ. ನೋಡಿ ಇಲ್ಲಿ ಕಂಬಳ, ತುಳುನಾಡಿನ ಜನಪದ ಕ್ರೀಡೆ ಒಂದು ಕಂಬಳ. ನಮ್ಮ ಈ ಭಾಗದಲ್ಲಿ ಬಂದರೆ ಕಂಬಳ ಎಲ್ಲಿ ಬೇಕಾದರೂ ಹೋಗ್ಬೋದು. ಕಂಬಳ, ಕೆಲವು ಕಂಬಳಗಳು ಇವೆ. ಇಲ್ಲಿ ಕಾಣ್ತದೆ ನೋಡಿ, ಕೋಣವನ್ನು ಅಲ್ಲಿ ಅಲ್ಲಿ ಓಡಿಸುವಂಥದ್ದು ಒಬ್ಬ ಹೆಗಲಿಗೆ ಮರ ಎಲ್ಲ ಕಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ಗೋಪೂಜೆ ಮಾಡುವಂಥದ್ದು ನೋಡಿ, ಗೋಪೂಜೆ ಮನೆ ಒಕ್ಕಲು ಮಾಡುವಂಥದ್ದು ನೋಡಿ. ಅಲ್ಲಿ ಗೋಗಳನ್ನು ನೋಡಿ, ಅಲ್ಲಿ ಅಲ್ಲಿ ಗೋಗಳಿವೆ ನೋಡಿ, ಕಾಣ್ತದಲ್ಲ, ಇಲ್ಲಿಯೂ ಕೂಡ ಇದೆ. ಇದನ್ನು ಕೂಡ ತೆಗಿಬೋದು, ಇದು ಒರಿಜಿನಲ್. ಭತ್ತ ಬಡಿಯುವಂಥದ್ದು, ಇಲ್ಲಿ ಭತ್ತವನ್ನು ಬಡಿಯುವಂಥದ್ದು ನೋಡಿ, ಇಲ್ಲಿ ಕಾಣ್ತದಲ್ಲ, ಎರಡು ಸೈಡ್ನಿಂದ ಭತ್ತ ಬಡಿತಾರೆ. ಈ ಬಡಿದ ಭತ್ತವನ್ನು ಅಲ್ಲಿ ತೊರೆ ಇಡುವಂಥದ್ದು, ಗಾಳಿ ಇಡುವುದಂತ. ಈಗ ಕೃಷಿ ಎಲ್ಲ ಕಣ್ಮರೆ ಆಗ್ತಾ ಉಂಟು. ಇಲ್ಲಿ ಗದ್ದೆಗೆ ತೋಡಿನಿಂದ ಗದ್ದೆಗೆ ನೀರು ಹಾಕುವಂಥದ್ದು, ಇದಕ್ಕೆ ತೇಪೆ ಅಂತ ಹೇಳ್ತಾರೆ, ತೇಪೆ ಕೊಂತು ಅಂತ ಹೇಳ್ತಾರೆ. ಇದು ಪರಿಕರ ನೋಡಲಿಕ್ಕಿಲ್ಲ ನೀವು. ಮತ್ತೊಂದು ಏತಮರಿಗೆ ಅಂತ ಬರ್ತದೆ, ಏತ ನೀರಾವರಿ, ಅಲ್ಲಿ ಕೊಯ್ಯುವಂಥದ್ದು.